ಅಲ್ಲ, ತುಂಬ ತುಂಬ ಜನ ಈ ಪ್ರಶ್ನೆ ಕೇಳ್ತಾ ಇದ್ದಾರೆ. ಈಗ ನಾನು ಕೂಡ ಎಕ್ಸಲ್ಲಿ ಇದ್ದೀನಿ, ಅಲ್ಲಿ ತುಂಬ ಜನ ಕೇಳ್ತಾ ಇದ್ದಾರೆ. ಏನಂತ ಅಂದರೆ, ಆಲ್ ಓವರ್ ಇಂಡಿಯಾ ಚೌಕಿದಾರ್ ಏನು ಮಾಡ್ತಾ ಇದ್ದಾರೆ? ಚೌಕಿದಾರ್ ನಾನು ದೇಶವನ್ನು ಕಾಯೋ ಅಂತ ಒಬ್ಬ ವ್ಯಕ್ತಿ, ನನ್ನ ಕೈಗೆ ಜವಾಬ್ದಾರಿ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಅಂದರೆ ಅವರು ಇರೋವಂಥ ಒಂದು ಜಾಗ, ಅವ್ರು ಕೂತ್ಕೊಳ್ಳೋವಂಥ ಜಾಗ, ನಮಗೆಲ್ಲ ಪಾಲಿಸಿ ಮಾಡೋವಂಥ ಜಾಗ ಸಂಸತ್ ಭವನಕ್ಕೆ ರಕ್ಷಣೆ ಕೊಡದಾದ ಮೇಲೆ ಇನ್ನು ಇಡೀ ದೇಶಕ್ಕೆ ರಕ್ಷಣೆ ಹೇಗೆ ಕೊಡ್ತಾರೆ ಅನ್ನೋದು ಒಂದು ಮುಖ್ಯವಾದ ಪ್ರಶ್ನೆ ಆಗುತ್ತೆ. ಸೊ ಅದಕ್ಕೆ they should be answerable. ಅವ್ರು ಉತ್ತರ ಹೇಳಬೇಕು. ನಾವೆಲ್ಲ ಸಾಮಾನ್ಯವಾದ ಪ್ರಜೆಗಳು, ನಮ್ಮ ಹತ್ರ ಅದಕ್ಕೆ ಉತ್ತರ ಇಲ್ಲ. They have to face the music, they have to face the ಏನೋ the tune. So ಇಡೀ ದೇಶ ಪ್ರಶ್ನೆ ಕೇಳ್ತಾ ಇದೆ. ಪ್ರತಿಯೊಂದಕ್ಕೂ ಪ್ರಧಾನಮಂತ್ರಿಗಳು ಏನು ಮಾಡ್ತಾ ಇದ್ದಾರೆ ಅಂದರೆ, ಎಲ್ಲೆಲ್ಲಿ ದೊಡ್ಡ ದೊಡ್ಡ ಇಶ್ಯೂಗಳು ಬರುತ್ತೆ ಅಲ್ಲೊಂಥರ ಪಾಸ್ ಕೊಟ್ಕೊಂಡು ಬರ್ತಾ ಇದ್ದಾರೆ. ಈಗ he'll be kept silent. That is not the answer. ಪ್ರತಿಯೊಬ್ಬರು ಏನು ಬಯಸ್ತಾರೆ ಅಂದರೆ, ಈಗ ನಿಮ್ಮ ಮಾಧ್ಯಮದವ್ರು ಏನು ಕೇಳ್ತೀರಾ? ಮಾಧ್ಯಮದವರು ಕೇಳೋದು ಒಂದು ಸೂಕ್ತವಾದ ಒಂದು ಉತ್ತರ, ನಿರ್ಧಾರ ಬೇಡ ನಮಗೆ. ಗೃಹ ಮಂತ್ರಿಗಳಾದ ಅಮಿತ್ ಶಾ ಅವರಾಗಲಿ, ಪ್ರಧಾನಮಂತ್ರಿಗಳಾಗಲಿ, ಅಥವಾ ಸಂಸತ್ ಭವನಕ್ಕೆ ರಕ್ಷಣೆ ಕೊಡೋವಂಥ ಒಂದು ಮಂತ್ರಿಗಳು ಯಾರಿದ್ದಾರೆ ಅವರಾದರೂ they should come forward and give the reason the behind it. ಈಗ ಪ್ರತಾಪ್ ಸಿಂಹ ಅವ್ರಿಗೆ ನಾವು ಡೈರೆಕ್ಟಾಗಿ ಕೇಳಬೇಕು, ಯಾಕಂದ್ರೆ ನಮ್ಗೆ ಸಿಕ್ಕಿರೋರು ಅವರೊಬ್ಬರೇ, ನಿಜ ತಾನೆ? ಯಾಕಂದ್ರೆ ನಮ್ಮವರು.
ಕಳೆದ ಲೋಕಸಭಾ ಚುನಾವಣೆ ಹತ್ರ.
ಸರ್, ಯಾವುದಕ್ಕೂ ಕಂಪೇರ್ ಮಾಡೋದು ಬೇಡಿ. ನಾವು ಕಂಪೇರ್ ಮಾಡಬೇಕಾಗಿರೋದು 2001ನೇ ಇಸ್ವಿಲ್ ಆಯ್ತಲ್ಲ, ಸೇಮು. ಅದೇಂದರೆ anniversary, 22nd anniversary, 13th November, 13 December, 22ನೇ ವರ್ಷದ ವಾರ್ಷಿಕೋತ್ಸವ ಅಂತ ಹೇಳ್ಬೋದು. ಅವತ್ತಿನ ದಿವಸನೇ ಈ ಕೃತ್ಯ ಆಗಬೇಕು ಅಂದರೆ it is well planned, totally well planned. ಯಾಕಂದರೆ ನೋಡಿ, ಒಂದೂವರೆ ವರ್ಷದಿಂದನೇ ಮೈಸೂರಿಗೆ ಬಂದಿದ್ರಂತೆ, 3 ತಿಂಗಳಿಂದೆ ಭೇಟಿಯಾಗಿದ್ರಂತೆ ಪಂಜಾಬಲ್ಲಿ, ಅದಕ್ಕಿಂತ ಮುಂಚೆ ಎಲ್ಲ ಮಹಾರಾಷ್ಟ್ರದಲ್ಲಿ ಭೇಟಿಯಾಗಿದ್ರಂತೆ. ಇಲ್ಲಿಂದ 3 ದಿವಸದ ಹಿಂದೆ ಮನೋರಂಜನ್ನು ಬೆಂಗಳೂರಿಗೆ ಹೋಗ್ತೀನಿ ಅಂತ ಅವ್ರ ಮನೇಲಿ ಹೇಳಿ ಡೆಲ್ಲಿಗೆ ಹೋದ್ರಂತೆ. ಡೆಲ್ಲಿಗೆ ಹೋಗೋಕ್ಕಿಂತ ಮುಂಚೆ ತಿರ್ಗಾ ಅಲ್ಲಿ ಭೇಟಿಯಾಗಿದ್ದಾರೆ. ಆ ನಂತರ ಎಲ್ಲಿ ಇಂಡಿಯಾ ಗೇಟ್ ಹತ್ರ, ಇಲ್ಲಿ ಸಂಸತ್ ಭವನಕ್ಕೆ ಹೋಗೋಕ್ಕಿಂತ ಮುಂಚೆ ಇಂಡಿಯಾ ಗೇಟ್ ಹತ್ರ ತಿರ್ಗಾ ಎಲ್ಲರೂ ಭೇಟಿಯಾಗಿ ಇಬ್ಬರು ಒಳಗಡೆ ಹೋಗಿದ್ದಾರೆ ವಿತ್ ಆಲ್ the equipments.